ಮಡಿಕೇರಿ ಸಿಪಾಯಿ ಮುತ್ತು ತಾತು ಮರೆಲು, ಮಡಿಕೇರಿ ಸಿಪಾಯಿ ಮುತ್ತು ತಾತು ಮರೆಲು. ಅದರ ಈ ಹದರ ಮಧುರ ಓ ಮಧುರ, ನಂಗಡ ಪ್ರೇಮವೋ ತುಂಬ ಚಾಯಿ ತುಂಬ ಚಾಯಿ, ಚಾಯ್ ಕರ್ತಿ ಮೂಡಿಕೂ ನಾ ಮುತ್ತುಟ್ಟು ಮರೆಲು ಲು ಲೂ. ಅದರ ಈ ಹದರ ಮಧುರ ಓ ಮಧುರ, ನಂಗಡ ಪ್ರೇಮವೋ ತುಂಬ ಚಾಯಿ ತುಂಬ ಚಾಯಿ. ಓ ಹೋ ಮಳೆ ಮಳೆ ಮಳೆ, ಓ ಹೋ ಹೋ ಇಳೆಯ ಮೇಲೆ ಇಳಿದು ಬಂದು ಹೂವಿನ ಮಳೆ. ಓ ಹೋ ಮಳೆ ಮಳೆ ಮಳೆ, ಓ ಇಳೆಯ ಮೇಲೆ ಇಳಿದು ಬಂತು ಹೂವಿನ ಮಳೆ. ಭೂರಮೆಯ ರಮಿಸಿ ಪ್ರೇಮಿಗಳ ಹರಸಿ, ನಲಿವ ಈ ಮನವೇ ಕುಣಿಯುವ ಈ ಮನವೇ, ನಂಗಡ ನೆನಪುಕು ಅಮರ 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 ಅಮರ. ಮಡಿಕೇರಿ ಸಿಪಾಯಿ ಈ ಮುತ್ತು ತಾತು ಮರೆಲು ಲು ಲೂ. ಓ ಹೋ ನುಡಿ ನುಡಿ ನುಡಿ, ಓ ಹೋ ದೇಹದೊಳಗೆ ಪ್ರಾಣವಾಗೋ ಆಣೆಯ ನುಡಿ. ಓ ಹೋ ದಿನ ಪ್ರತಿಕ್ಷಣ ನುಡಿಯುವ ನಿನ್ನ ನುಡಿಯೇ ನನ್ನ ಉಸಿರು ಎಂದೆನಾ, ನೀ ನುಡಿಯುವ ಸಮಯ ಮಾರ್ದನಿಯೇ ಹೃದಯ. ಆಣೆ ನಿನ್ನಾಣೆ ಭೂಮಿ ತಾಯಾಣೆ, ನಿಂಗಡ ಬಂಧನ ಹಸಿರೋ ಹಸಿರು ಹಸಿರೋ ಹಸಿರು. ಮಡಿಕೇರಿ ಸಿಪಾಯಿ ಈ ಮುತ್ತು ತಾತು ಮರೆಲು ಲೂ ಲೂ. ಅದರ ಈ ಹದರ ಮಧುರ ಹೋ ಮಧುರ, ನಂಗಡ ಪ್ರೇಮವೋ ತುಂಬ ಚಾಯಿ ತುಂಬ ಚಾಯಿ, ಚಾಯ್ ಕರ್ತಿ ಮೂಡಿಕೂ ಊ ನಾ ಮುತ್ತುಟ್ಟು ಮರೆಯಲು ಲೂ ಲೂ. ಅದರ ಈ ಅದರ ಮಧುರ ಹೋ ಮಧುರ, ನಂಗಡ ಪ್ರೇಮವೋ ತುಂಬ ಚಾಯಿ ತುಂಬ ಚಾಯಿ. Thank you so much. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಾ ಇದ್ದೀರಾ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಎಲ್ಲರೂ ಫುಲ್ ಸಾಂಗ್ ಕೇಳಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಅಷ್ಟು ಸಾಂಗ್ ಹಾಡೋಕ್ಕೆ ಚೆನ್ನಾಗಿ ಬರುವುದಿಲ್ಲ ನನಗೆ, ಕಾಳ ತಂಟ ಮೇಳ ಬರುವುದಿಲ್ಲ. ಯಾಕೆಂದರೆ ಇನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕು ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆಯನ್ನು ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಇನ್ನೊಂದು ವಿಚಾರ, ಈ ಮೂವಿ ಬಂದು ಮುತ್ತಿನ ಹಾರ ಎಲ್ಲರೂ ನೋಡಿರ್ಬೋದು. ಸುಹಾಸಿನಿ ಮತ್ತು ಡಾಕ್ಟರ್ ರಾಜ್ ಇವು ಸಾರಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರು ಮಾಡಿದಂಥ ಪಾರ್ಟಿದು. ಹೇಗೆ ನಮ್ಮ ದೇಶವನ್ನು ಕಾಯೋ ಯೋಧರು ಹೇಗೆಲ್ಲ ಇದ್ದಾರೆ ಅನ್ನೋದು ನೋಡಿ ಫ್ರೆಂಡ್ಸ್.